ಆಕ್ಷನ್ ಬಗ್ಗೆ ಮಾತಾಡಬೇಕು ಈ ಸಿನಿಮಾ.
ಹೀರೋ ಎಷ್ಟು ಮುಖ್ಯನೋ ಅದ್ರ ಹಿಂದೆಗಡೆ ಒಂದು ಬ್ಯಾಕ್ಗ್ರೌಂಡ್ ಸ್ಕೋರಿಂಗ್ ಇದೆ.
ನನ್ನ ಗಜರಾಮ.
ತುಂಬಾ ಸೆಂಟಿಮೆಂಟಲ್ ವ್ಯಾಲ್ಯೂ ಇದರಲ್ಲಿ.
ಲೈಲಾ ಮೇಡಮ್ ಬತ್ತವ್ರೆ ನೋಡಲಿ.
ನಮ್ಮ ಹೀರೋ ಜೊತೆ ಕಾಂಬಿನೇಷನ್ ತುಂಬಾನೇ ಇದೆ, ಲೈಕ್ ಅವ್ರ ಜೊತೆನೂ ಅಷ್ಟೇ.
ರಾಮ ಅಲ್ಲ, ರಾವಣ!
Thank you, thank you so much. ಎಲ್ಲರಿಗೂ ನಮಸ್ಕಾರ. ಎಸ್, ಎಂಡಲ್ಲಿದ್ದೀವಿ. ಸಿನಿಮಾ ತುಂಬ ಚೆನ್ನಾಗಿ ಸ್ಟಾರ್ಟ್ ಆಯಿತು ಅಂದ್ಕೊಂಡಂಗೆ ಸಿನಿಮಾ ಕೂಡ ಚೆನ್ನಾಗಿ ಮಾಡಿದ್ವಿ. ನಾನು ತುಂಬ ಲಕ್ಕಿ ಅನ್ಸುತ್ತೆ, ಯಾಕಂದರೆ ಫಸ್ಟ್ ಪಿಕ್ಚರ್ಗೆ ನನಗೆ ನಾದಬ್ರಹ್ಮ ಹಂಸಲೇಖ ಅವ್ರು ಮ್ಯೂಸಿಕ್ ಮಾಡ್ತಾರೆ, ಎರಡನೇ ಪಿಕ್ಚರ್ಗೆ ಈ ಥರ ಲೆಜೆಂಡ್ಸ್ಗಳು ಮ್ಯೂಸಿಕ್ ಮಾಡ್ತಿದ್ದಾರೆ. ಸಖತ್ ಖುಷಿ ಆಗುತ್ತೆ. ಅಂದರೆ ಇಡೀ ಸಿನಿಮಾದ ಮೈನ್ ಪ್ಲಸ್ ಪಾಯಿಂಟ್, ನಾವೇನೇ ಆ್ಯಕ್ಷನ್ ಮಾಡಿರ್ಬೋದು, ನಾವೇನೇ ಆ್ಯಕ್ಟಿಂಗ್ ಮಾಡ್ಬೋದು, ಅದು ಮ್ಯೂಸಿಕಲ್ಲಿ ಎಲಿವೇಟ್ ಆಗುತ್ತೆ. ಹೀರೋ ಎಲಿವೇಶನ್ಸ್ಗಳು ಎಲಿವೇಟ್ ಆಗೋದೇ ಮ್ಯೂಸಿಕಲ್ಲಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಟ್ರೈಲರ್ ಬ್ಯೂಟಿಫುಲ್ ಆಗಿದೆ. ಸೊ ನಿಮ್ಮೆಲ್ಲರಿಗೂ ಟ್ರೈಲರ್ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ.
Life and love failure story of a pailwaan. ನನಗೆ ಯಾವಾಗ ಪೈಲ್ವಾನ್ ಅಂದರೆ ನನಗೆ ಯಾವಾಗ ತುಂಬ ದುಃಖ ಬರುತ್ತೆ. ರೆಸ್ಲರ್ಸು ಅವರು, it's a very very difficult sport. It's very nice climax scene, different type of film for me. ನನಗೆ ಈ ಥರ ಫಿಲ್ಮ್ ಇದು ಫಸ್ಟ್ ಟೈಮ್ ನಾವು ಮಾಡಿರೋದು. Not just sports, not just action, it's it's a content oriented film. ಎಲ್ಲೂ ಅದು ಇದು ಅಂತ ತೂಸಿರೋದಿಲ್ಲ. ಈವನ್ that item song ನೀವು ಕೇಳಿದ್ದು ಅದನ್ನು ತೂಸಿರೋದಲ್ಲ, ಅದು ಅದು ಸಿಚುವೇಶನ್ ಇದೆ ಮೂವಿನಲ್ಲಿ. ಸೊ ನೀವೆಲ್ಲ ಎಂಜಾಯ್ ಪಡ್ತೀರಾ.
From the beginning till the end ಇರ್ತೀವಿ. ಹೀರೋಯಿನ್ ಜೊತೆ ಅವಾಗ ಅವಾಗ ಡೇಟ್ ಮಾಡ್ತಿರ್ತೀನಿ. ಒಂದು ಡೈಲಾಗ್ ಬರೋಕ್ಕೆ ಕೇಳಿದ್ದೀನಿ, ಮದುವೆ ಆಗ್ತೀರಾ ಅಂತ. ಅದೆಲ್ಲ ಆಗಲ್ಲ. So it's a very very ತುಂಬ ಹೀ ಒಂದು ಒಂದು ಗಜ ರಾಮ. ನೀವು ಫಸ್ಟು ಬರಿಬೇಕಂದ್ರೆ ಅಥವಾ ಟೈಟಲ್ನ ನೋಡಿದಾಗಲೇ ನೀವು ಅನ್ಕೊಬೇಕು, ಇದರಲ್ಲಿ ಎರಡು ಅರ್ಥ ಇದೆ. ಮೊದಲು ಮೊದಲನೇದಾಗಿ ಅದ್ಭುತವಾದ ನಿರ್ಮಾಪಕರು, ಅವರ ಸ್ಟ್ರೆಂತ್ ಬಂದು Manomurthy sir. The music, the background score. ನಾವು ಮುಂಗಾರು ಮಳೆ ಸಾಂಗ್ ಕೇಳಿಕೊಂಡು ಅಥವಾ ಮತ್ತೊಂದು ಅವ್ರ ಮೆಲೋಡಿ ಸಾಂಗ್ಗಳು ಕೇಳಿಕೊಂಡು ಮದಾಗ ಇದು ಗಜರಾಮಾಗಿ ಬಂದರೆ ಅಷ್ಟು ವೆರೈಟಿ ಡಿಫ್ರೆನ್ಸ್ ಕೊಡೋಕ್ಕಾಗುತ್ತಾ ಅಂತ ನಾನು ಮನೋಮೂರ್ತಿ ಸರ್ ಮ್ಯೂಸಿಕ್ ಅಂದಾಗ ನಾನು ಫಸ್ಟ್ ಆಫ್ ಆಲ್ ನಾನು I am doing one of the character because I am artist. Sir Manomurthy sir ಈ ಆ್ಯಕ್ಷನ್ಸ್ ಮಾಡ್ತಾರ ಅಂದೆ. ಅವಾಗ ಹೇಳಿದ್ರು, ಬಾಂಡ್ ರವಿ ಅಂತ ಸಿನಿಮಾ ನೋಡಿದ್ದೀರಾ ಅಂದೆ. ಯಾರು ನರಸಿಂಹಣ್ಣ? ಇಲ್ಲ ಸರ್ ಅಂದೆ. ಒಂದ್ಸತಿ ನೋಡಿ ಅಂದ್ರು. ನೋಡಿದಾಗ ಅನ್ನಿಸ್ತು, ಅದ್ಭುತವಾದ ಶೇಡ್ಸ್ ಕೊಟ್ಟಿದ್ರು sir. Thank you so much, thank you so much for this. ಯಾಕಂದರೆ the major ಸಿನಿಮಾಗೆ ನಿರ್ಮಾಪಕ ಎಷ್ಟು ಮುಖ್ಯನೋ, ನಿರ್ದೇಶಕರು ಎಷ್ಟು ಮುಖ್ಯನೋ, Hero ಎಷ್ಟು ಮುಖ್ಯನೋ ಅದ್ರ ಹಿಂದೆಗಡೆ ಒಂದು ಬ್ಯಾಕ್ಗ್ರೌಂಡ್ ಸ್ಕೋರಿಂಗ್ ಇದೆ. ಹೀರೋಯಿಂದನೇ ಏನೋ ಸಾಂಗ್ಸ್ ಇಂದನೇ ಹೀರೋ ಆಗಿರೋರು ಬಹಳ ಜನ, ದೊಡ್ಡ ಎಕ್ಸಾಂಪಲ್ ಇದೆ. ಹೇಗೆ ಹೇಗಿದ್ರೆ ನೋಡೋಕ್ಕೆ ಅಂತ ಅಲ್ಲ, just because of music, lyric ಇವತ್ತು ಎಷ್ಟೋ ಜನ ಹೀರೋಗಳಾಗಿದ್ದಾರೆ.
ಎಂಟೈರ್ ಟೀಮ್ ಸಪೋರ್ಟ್ ಇತ್ತು ಸ್ಟಾರ್ಟಿಂಗ್ ಇಂದ. ಪ್ರೊಡಕ್ಷನ್ ಹೌಸ್, ಡೈರೆಕ್ಷನ್ ಟೀಮ್ ಎಲ್ಲರೂ ಅಷ್ಟೇ. ಇದು ಟೀಮ್ ವರ್ಕ್ ಅಂತ ಹೇಳ್ಬೋದು. ಹೀರೋ ಜೊತೆ ಕಾಂಬಿನೇಷನ್ ತುಂಬಾನೇ ಇದೆ. ಲೈಕ್ ಅವ್ರ ಜೊತೆನೂ ಅಷ್ಟೇ ತುಂಬಾ ಡೆಡಿಕೇಟೆಡ್ ಆಗಿದ್ರು. ಇಂಜುರೀಸ್ ಆಗಿದ್ರೂ ತುಂಬಾನೇ ಎಫರ್ಟ್ ಹಾಕಿ ಹಂಡ್ರೆಡ್ ಪರ್ಸೆಂಟ್ ಹಾಕ್ಬಿಟ್ಟು ಪರ್ಫಾರ್ಮ್ ಮಾಡಿದ್ದಾರೆ ಮಾಡಿದ್ದಾರೆ ಸೊ ನಂದು ಬೆಸ್ಟ್ ಪರ್ಫಾರ್ಮೆನ್ಸ್ ಕೊಡೋಕ್ಕೆ ನಮ್ಮ ಡೈರೆಕ್ಟರ್ ಕಾರಣ. ಸೊ ಡೈರೆಕ್ಷನ್ ಟೀಮ್ಗೆ thanks ಹೇಳ್ತೀನಿ.
ಅದ್ಭುತವಾದಂಥ ಸ್ಕ್ರಿಪ್ಟು. ಒಂದು ನಮ್ಮ ದೇಸಿ ಕ್ರೀಡೆ ಅದು ಆ್ಯಕ್ಚುಲಿ, ಒಂದು ಕುಸ್ತಿ ಪೈಲ್ವಾನ್ ಕಂಟೆಂಟ್ ಇಟ್ಕೊಂಡು ರಸ್ಲಿಂಗ್ ಮಾಡಿ ಅದು ಒಂದು ನ್ಯಾಷನಲ್ ಲೆವೆಲ್ಗೆ ಒಂದು ತಗೊಂಡೋಗೋದೈತಲ್ಲ, ಅದು ನಿಜವಾಗ್ಲೂ ಕಷ್ಟ ಸರ್. ಈ ಒಂದು ಗೇಮ್ನ ನ್ಯಾಷನಲ್ ಲೆವೆಲ್ಗೆ ತಗೊಂಡೋದ್ರಲ್ಲಿ ಹೆಂಗೆ ಅಂತ ನರಸಿಂಹಣ್ಣ ಅವ್ರಿಗೆ ಕೇಳಿದೆ. ಅದೆಲ್ಲ ಏನು ಮಾಡಲಿ, ಈ ಒಂದು ಕಂಟೆಂಟ್ ತೊಗೊಂಡಿದ್ವಿ, ದುಡ್ಡು ಖರ್ಚಾದ್ರೂ ಪರವಾಗಿಲ್ಲ, ಇದನ್ನ ಅಷ್ಟೇ ಅದ್ಭುತವಾಗಿ ತೋರಿಸ್ಬೇಕು ಅಂತ ಅಣ್ಣ ಮಾಡಿದ್ದಾರೆ. ನೀವು ಥಿಯೇಟ್ರಿಗೆ ಬಂದು ಪಿಕ್ಚರ್ ನೋಡಿ ಒಂದು ಎಕ್ಸ್ಪೀರಿಯನ್ಸ್ ಮಾಡಿ, ನೀವು ಬಾಯಿಂದ ಬಾಯಿಗೆ ಹೇಳಿದಾಗಷ್ಟೇ ಆ ಸಿನಿಮಾ ಸ್ಟ್ರೆಂತ್ ಏನು, ಕೆಪಾಸಿಟಿ ಏನು ಅಂತ ಗೊತ್ತಾಗುತ್ತೆ.
ಗಜರಾಮ ಆ, ನನ್ನ ಮೊದಲನೇ ನಿರ್ದೇಶನದ ಸಿನಿಮಾ. ನಿಮ್ಮೆಲ್ಲರ ಪ್ರೋತ್ಸಾಹ ನಮ್ಮ ಗಜರಾಮ ಸಿನಿಮಾದ ಮೇಲೆ ಇರಬೇಕು ಅಂತ ಕೇಳ್ಕೊಳ್ತೀನಿ. ಇದರಲ್ಲಿ ಕೆಲಸ ಮಾಡಿದ ತಂತ್ರಜ್ಞಾನನ ನೆನೆಸ್ಕೋಬೇಕು. ಮೊದಲನೇದಾಗಿ ಮನೋಮೂರ್ತಿ ಸರ್, ನನ್ನ ಗಜರಾಮ ಸಿನಿಮಾದ ದೊಡ್ಡ ಸ್ಟ್ರೆಂತ್ ಅವರು. ಅದು ಬಿಟ್ಟರೆ ನಮ್ಮ ಧನಂಜಯ್ ಸರ್ ತುಂಬ ಚೆನ್ನಾಗಿ ಕೊರಿಯೋಗ್ರಾಫ್ ಮಾಡಿಕೊಟ್ಟಿದ್ದಾರೆ. ಇದೇ ಫೆಬ್ರವರಿ ಏಳನೇ ತಾರೀಕು ನಮ್ಮ ಗಜರಾಮ ಸಿನಿಮಾ ರಿಲೀಸ್ ಆಗ್ತಿದೆ. ಎಲ್ಲರೂ ನೋಡಿ ಅಂತ ಕೇಳ್ಕೊಳ್ತೀನಿ.
You are most welcome.